ಪರಮಾತ್ಮನ ಭಜನೆಯನ್ನು ಮಾಡ್ತಾ ಇದ್ದೀನಿ ಅಂತ ಅದಕ್ಕೆ ಆದೇಶ ಕೊಡಬೇಕು. ಅದಕ್ಕೆ ನೀವು ತರಬೇತಿ ಕೊಟ್ಟಿಲ್ಲ ಮನಸ್ಸಿಗೆ. ತರಬೇತಿ ಯಾವಾಗ ಸಿಗುತ್ತೆ? ದಿನಾಲ ಅನ್ಬೇಕು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅದು ಮನಸ್ಸಿಗೆ ಬೇಸರ ಮಾಡ್ಕೊಂತೈತಿ, ಆದರೆ ಕಡ್ಡಾಯವಾಗಿ ಅನಿಸ್ಬೇಕು. ಅದಕ್ಕೆ ಯಾವಾಗ ರೂಢಿ ಆಗ್ತದಲ್ಲ, ರೂಢಿ ಆಗ್ತದೆ, ರೂಢಿ ಆಗ್ತದೆ, ರೂಢಿ ಆಗ್ತದೆ. ನೀವು ಅನ್ನೋದು ಬಿಟ್ಟರೆ ಸಹಿತ ಒಳಗೆ ಓಂ ನಮಃ ಶಿವಾಯ ಜಪಿಸ್ತದೆ. ಹಂಗೆ ಅದು ಅಡಿಕ್ಟ್ ಆಗಬೇಕದು. ನೀವೀಗ ಕುಡಿಯೋದಕ್ಕೆ ಅಡಿಕ್ಟ್ ಆಗೀರಿ, ತಿನ್ನೋದಕ್ಕೆ ಅಡಿಕ್ಷನ್ ಆಗೈತಿ, ಸುಮ್ಮನೆ ಆಯಾಸ ಆಗಲಿ ಬಿಡಲಿ ರೆಸ್ಟ್ ತೊಗೊಳೋದಕ್ಕೆ ಅಡಿಕ್ಷನ್ ಆಗಿರಿ. ಹಂಗೆ ಮಂತ್ರ ಅನ್ನೋದಕ್ಕೆ ಅಡಿಕ್ಟ್ ಆಗ್ಬೇಕು ಬಾಡಿ. ಅವಾಗ ಚಮತ್ಕಾರ ಘಟಿಸ್ತದೆ. ತನ್ನಿಂದ ತಾನ ಅಂತಿರ್ಬೇಕು, ಅದು ಒಳಗಡೆ ಕಣ್ಣು ಮುಚ್ಚಿರು ಅಂತಿರ್ಬೇಕು, ಸುಮ್ಮನೆ ಅಣದೇ ಇದ್ರೂ ಅಂತಿರ್ತದೆ ಅದು. ಹಂಗೆ ಮನಸ್ಸಿಗೆ ತರಬೇತಿ ಕೊಡ್ಬೇಕು. ಇವತ್ತು ಒಂದು ದಿವ್ಸಕ್ಕೆ ಅಂದ್ರಪ್ಪ ಅಂದ್ರೆ ಈಗ ನೋಡಿ ಎಷ್ಟು ಒದ್ದಾಡಿದಿರಿ. ಯಾಕಂದ್ರೆ ನೀವು ಫಸ್ಟ್ ಟೈಮ್ ಅನ್ನೋದು ಸೆಟ್ ಆಗಲಿಲ್ಲ, ಬಾಡಿ ಸೆಟ್ ಆಗಲಿಲ್ಲ, ಮೈಂಡು ಹೌದಲ್ಲ, ಪರ್ಟಿಕ್ಯುಲರ್ ಫ್ರೀಕ್ವೆನ್ಸಿ ಬರಲಿಲ್ಲ. ಇದನ್ನೇ ರೂಢಿ ಮಾಡ್ಬೇಕು. ದಿನಾಲು ಇದನ್ನ ಮಾಡಿಸಿದ್ರೆ ಇದನ್ನ ಮಾಡಿಸಿದ್ರೆ ನೀವೇ ಇಷ್ಟು ಚಂದ ಅಂತೀರಲ್ಲ, ಸಂಗೀತಗಾರ ಹಾಡೋದಿಲ್ಲ, ಅಷ್ಟು ಚಂದ ಹಾಡ್ತೀರಿ ನೀವೇ. ಬಟ್ ರೂಢಿ ಆಗ್ಬೇಕು. ಯಾವುದೇ ಆಗಲಿ, ಇವತ್ತು ಆ ಕೈ ಎತ್ತಬೇಕಾತಂದ್ರೆ ಇಷ್ಟ ಕೈ ಎತ್ತಿರಿ, ರೂಢಿ ಆಗಲಿ ಕೈ ಇಷ್ಟು ಎತ್ತಿರಿ, ರೂಢಿ ಆಗ್ಬೇಕು. ಹಂಗೆ ಮನಸ್ಸಿಗೂ ರೂಢಿ ಆಗ್ಬೇಕು, ಬಾಯಿಗೂ ರೂಢಿ ಆಗ್ಬೇಕು, ಅಂದು ಅಂದು ಅಂದಂದು ರೂಢಿ ಆಗ್ಬೇಕು. ಹೌದಾ? ಈಗ ತಿಂದು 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 ರೂಢಿ ಆಗ್ಬೇಕು. ತಿಂದು ತಿಂದು ರೂಢಿ ಆಗೈತಿ, ಅಂದು ಅಂದು ರೂಢಿ ಆಗ್ಬೇಕು. ಗೊತ್ತಾಯ್ತಲ್ಲ? ಸೊ ಹೀಗಿದೆ. ಈಗ ನಿಮಗೆ ಯಾವ ಮಂತ್ರ ಈಗ ನಿಮ್ಮ ವೈಯಕ್ತಿಕವಾಗಿ ಈ ಅನೇಕ ನಾ ಹೇಳಿದ್ನಲ್ಲ, ಪ್ರತಿಯೊಂದು ಸಮಸ್ಯೆಗೆ ಮಂತ್ರ ಅದಾವ. ಮದುವೆಗೆ ಮಂತ್ರ ಅದಾವ್ರಿ. ಹಣ್ಣು ಎಷ್ಟೋ ಜನ ಬರೋದು ಈ ಮಕ್ಕಳಿಗೆ ಮದುವೆ ಆಗನವಲ್ಲು, ದೊಡ್ಡ ಪ್ರಾಬ್ಲಮ್ ಅದು. ಬೆಳೆದು ನಿಂತ ಮಕ್ಕಳು ಮದುವೆನ ಆಗುವಲ್ಲು. ಅದಕ್ಕೆ ಅನೇಕ ಕಾರಣ ಅದಾವ. 35-40 ವರ್ಷ ಆಗಿರ್ತಾವೆ. ತಂದೆ ತಾಯಿ ಬಂದು ನನ್ನ ಮಕ್ಕಳಿಗೆ ಮದುವೆ ಆಗಿಲ್ಲ ಅಂತ ಬಿಡ್ಕೊಂತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಇವು ಹಂಗೆ ಮಾಡ್ತಾವೆ ಹುಡುಗರು. ನಂದು MA ಮುಗಿಬೇಕು, BA ಮುಗಿಬೇಕು, BSc ಮುಗಿಬೇಕು, ನೌಕರಿ ಹಿಡಿಬೇಕು ಅಂತ ಅವರು ಹೆಣ್ಮಕ್ಳು ಹಂಗೆ ಪ್ರತಿಯೊಬ್ಬರು ನೌಕರಿ ಹಿಡಿಬೇಕಂತ. ನೌಕರಿ ಹಿಡಿದು ಮದುವೆ, ನಮ್ಮ ಕಾಲನ್ನ ನಾವು ನಿಲ್ಬೇಕು ಅಂದಾಗ ನಿಮ್ಮ ಮದುವೆ ಆಗ್ಬೇಕು. ಅಷ್ಟಾಗಬೇಕಾದ್ರೆ 35-40 ಬೇಕಾ. ಈಗೇನಾಗೈತಪ್ಪ ಅಂದ್ರೆ ಉರಿ ಉರಿ ಯೌವನದೊಳಗೆ 18ರಿಂದ 21 ನಿಮ್ಮ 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 ತಲೆ ಕೆಟ್ಟೋಗು ಏಜ್ ಇದು.
ಅವಾಗ ಬೇಕಾಗಿರುತ್ತೆ. ಅವಾಗ ಕಾಮನೆಗಳು ಉದ್ದೀಪನಗೊಳ್ತಾವ. ಹೌದಾ? ಲಗ್ನ ಬೇಕು, ಸ್ತ್ರೀ ಸವಾಸ ಬೇಕು ಅನಿಸ್ತಿರ್ತದ. ಅದನ್ನೆಲ್ಲ ಹಶಪ್ ಮಾಡಿ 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 ನೌಕರಿ ಬೇಕು, ಅದು ಬೇಕು, ಇದು ಬೇಕು ಅಂತ ಹೊಕ್ಕಿರಿ. ಮುಂದೆ ಬರ್ಬರ್ತಾ ಬರ್ಬರ್ತಾ ಆಸೆ ಆಕಾಂಕ್ಷೆಗಳು ಅದುಮಿಕೊಂಡು ಅದುಮಿಕೊಂಡು ಬರ್ತೀರಿ. ಮುಂದೆ ಬೇಕಾದ್ರೆ ನೋಡ್ಬೇಕಿನ್ನ ಈಗಿನ ಹುಡುಗರು ಮದುವೆ ಆಗಂತ ತಂದೆ ತಾಯಿ ಹೇಳಿದ್ರಪ್ಪ, ಮದುವೆ ಬೇಡ ಅಂತಾರೆ. ಒಂದು ಏಜ್ನಾಗ ಮದುವೆ ಆದ್ರೆ ಮದುವೆ ಆಗುತ್ತೋ, ಇಲ್ಲಿಗ ಮದುವೆ ಅವಶ್ಯಕತೆ ಇಲ್ಲ ಅಂತಾರೆ ಅವರು. ಹೌದಾ? ಅದು ಏನೇ ಆಗಲಿ, ಅವ್ರಿಗೆ ಕೆಲವು ಮಂದಿಗೆ ಮದುವೆ ಆಗಬೇಕು ಅಂತ ಇಚ್ಛೆ ಇರ್ತದೆ, ಕನ್ಯಾ ಸಿಗುವಲ್ಲು, ಕನ್ಯಾ ಗಂಡು ಸಿಗುವಲ್ಲು, ದೊಡ್ಡ ಪ್ರಾಬ್ಲಮ್ ಅದ ರೀ. ಮುಂದೆ 32, 35, 40ಕ್ಕೆ ಮದುವೆ ಆದಪ್ಪ ಮಕ್ಕಳು ಅಲ್ಲಿ ಹಾಕವು, ಮಕ್ಕಳ ಮದುವೆ ಆದ ಮಕ್ಕಳಾಗಿಲ್ಲ ಅಂತ ಬರ್ತಾವೆ. ಇದು ನಡೆದೈತಿ. ವಿಚಿತ್ರ ಅಂದ್ರೆ ಮಕ್ಕಳಾಗಕ್ಕೆ ಮಂತ್ರದ ನನ್ನ ಇದ್ರೊಳಗೆ, ನನ್ನ ಸ್ಮರಣದೊಳಗೆ 8ರಿಂದ 11 ತಿಂಗಳು ನಾ ಕೊಟ್ಟ ಮಂತ್ರ ಜಪ ಮಾಡಿದ್ರೆ 8ರಿಂದ 11 ತಿಂಗಳದಾಗ ಯಾವ್ದು ಅದಕ್ಕಿಂತ ದಾಟಿ ಆಗೇ ಇಲ್ಲ ಮದುವೆ, ಗ್ಯಾರಂಟಿ ಆಗ್ಯಾವ. 3 ಮಂತ್ರ ಕೊಡ್ತೀನಿ, ವೃತ ಹೇಳ್ತೀನಿ, ಪೂಜೆ ಹೇಳ್ತೀನಿ, ಒಂದು ಕ್ರಮ ಹೇಳ್ತೀನಿ, ಹಿಂಗೆ ಮಾಡ್ಬೇಕಂತಕೊಂಡು ಒಟ್ಟ ಯಾವುದು ಫೇಲ್ ಆಗಿಲ್ಲ ಇದುವರೆಗೂ. ಮುಂದೆ ಸಂತಾನಕ್ಕೆ ಬರ್ತಾರೆ, ಸಂತಾನ ಮಂತ್ರ ಕೊಡ್ತೀನಿ, ಯಾವ ಫೇಲ್ ಆಗಿಲ್ಲ. ಮಂತ್ರದ ಅಷ್ಟು ಶಕ್ತಿ ಅದು. ಕೊಟ್ಟ ರೊಕ್ಕ ವಾಪಸ್ ಬರಬೇಕಂದ್ರೆ ಮಂತ್ರದಾವು, ಕಳೆದು ಹೋದದ್ದು ಸಿಗಬೇಕಂದ್ರೆ ಮಂತ್ರದಾವು. ಎಂಥ ಅದ್ಭುತ ಅಲ್ಲ ನೋಡ್ಲಿಕ್ಕೆ. ಇದೇನ ಬಿಡ ಅನ್ಸುತ್ತೆ, ಚಮತ್ಕಾರ ಆಗ್ತದೆ. ಆಕಳು ಕಳ್ಕೊಂಡೋಗಿರ್ತಾವ, ಯಪ್ಪ ಇವತ್ತು ನನ್ನ ಆಕಳು ಕಳ್ಕೊಂಡೋಗೈತಿ, ನಾನು ಸಿಗಬೇಕು, ಅದು ಏನು ಮಾಡ್ತೀನಿ, ಮಂತ್ರ ಕೊಡ್ತೀನಿ, ಆಕಳು ಬರ್ತದೆ ತಾನ. ಹುಣಗುಂದೊಳಗ ನಮ್ಮ ಶಿಷ್ಯರ ಪೈಕಿ ಒಬ್ರಿಗೆ ಸುಮಾರು ಅವ್ರ ಮನೆಗೆ ಯಾರೇ ಇದ್ದೇ ಇರ್ತಾರಂತ ಒಂದು ದಿವಸ ಒಂದು ತಾಸು ಮನೆಗೆ ಬಂದದಕ್ಕೆ ಅಷ್ಟೊಳಗೆ ತುಳಿ ಮಾಡಿದ್ರೆ ಎಷ್ಟು 89 ತೊಲಿ ಬಂಗಾರ, 6 kg ಬೆಳ್ಳಿ, 9 ಲಕ್ಷ ರೂಪಾಯಿ ಕ್ಯಾಶ್ ಕಾಲದ. ಅವ ನನಗೆ ಗೊತ್ತಿತ್ತು ಅವಾಗ, ಗುರುಗಳ ಮಂದಿಗೆಲ್ಲ ಮಂತ್ರ ಕೊಡ್ತೀರಿ, ನಾ ಏನು ಮತ್ತು ಹೆಂಗಂತ ಮಂತ್ರ ಕೊಟ್ಟೆ. ಇದು ವಿಚಿತ್ರ ಅಂತಂದ್ರೆ ಅರ್ಧಕ್ಕರ್ಧ ಹೊಳ್ಳ್ಯಾವೀಗ ಒಬ್ಬ ಸಿಕ್ಕಾನ, ಅವನ ಕಡೆ ಅರ್ಧ ಸಿಕ್ಕವ, ಇನ್ನೊಬ್ಬನ ಹುಡುಕಕ್ಕೆ ಪ್ರಯತ್ನ ಮಾಡಕತ್ತಾರ. ನನಗ ಚಮತ್ಕಾರ ಅನಿಸುತ್ತಿದ್ದು, ಕಳೆದು ಹೋದದ್ದು ಸಿಗ್ತಕ್ಕಂಥ ಮಂತ್ರದ ಅವ್ರಿಗೆ. ಎಷ್ಟು ನಮ್ಮ ಹಿರಿಯರು ಎಷ್ಟು ಚಮತ್ಕಾರ ಮಾಡ್ಬೋದು. ಆದರೆ ಶ್ರದ್ಧಾದಿಂದ ಅನ್ಬೇಕು ಅದನ್ನು, ನಾನು ಹೇಳಿದ ಕ್ರಮದೊಳಗೆ ಅನ್ಬೇಕು ನೀವು. ಕಳೆದು ಹೋದ ವಸ್ತುಗಳು, ಕಳೆದು ಹೋದ ವ್ಯಕ್ತಿಗಳು ಸಿಗತಕ್ಕಂಥ ಮಂತ್ರ. ಹೌದಾ? ಒಂದ ಎರಡ ಪ್ರತಿಯೊಂದಕ್ಕೂ ಒಂದು ಹೆಂಗೆ ಹೆಂಗೆ ಗುಳಿಗೆ ಅದಾವ ಹಂಗಂಗೆ ಮಂತ್ರ ಅದಾವ. ನೀವು ತಲೆನೋವಿಗೆ ಒಂದು ಗುಳಿಗೆ, ಹೊಟ್ಟೆನೋವಿಗೆ ಒಂದು ಗುಳಿಗೆ ಅಂತ ನೀವು ಹೆಂಗೆ ತೋರಿತಿರಲ್ಲ, ಹಂಗೆ ಹೊಟ್ಟೆನೋವಿಗೆ ಮಂತ್ರ, ತಲೆನೋವಿಗೆ ಮಂತ್ರ, ನಿದ್ದಿಗೆ ಮಂತ್ರ, ಅಷ್ಟಕ್ಕೆ ಮಂತ್ರ ಅದಾವ. ಅದಕ್ಕೆ ಈಗ ಎಷ್ಟೋ ಮಂದಿ ಬರ್ತಾರೆ, ವ್ಯವಹಾರ ಇದ್ದಕ್ಕಿದ್ದಂತ ಕಟ್ಟಾಗೈತೆ ಅಂತ ಬರ್ತಾರೆ. ಒಂದಿಷ್ಟು ಚಮತ್ಕಾರ ರೀ.
ಬರೋಬ್ಬರಿ ಆಗ್ಬಿಡ್ತದೆ. ಮತ್ತೆ ಮತ್ತೆ ವ್ಯಾಪಾರ ಸುದ್ದಾಗ್ತದೆ. ಕೆಲ ಮಂದಿ ಇವ್ರು ನಿರ್ಲಕ್ಷ್ಯ ಮಾಡಿರ್ತಾರೆ, ಮಾತಾಡ್ಸೋದಿಲ್ಲ, ಗೌರವ ಕೊಡೋದಿಲ್ಲ. ಒಂದು ಬೇರದ ಅದನ್ನು ಮಂತ್ರ ಹೇಳಿ ಹಚ್ಕೊಂಡ್ಬಿಟ್ರೆ ಸಾಕು, ಮಾತಾಡ್ಸ್ಲಾರ್ದವ್ರು ಮಾತಾಡ್ಸ್ತಾರೆ, ಬರ್ರಿ ಅಂತಾರೆ, ಚಪ್ಪಿ ಮ್ಯಾಗ ಕೂಡಿಸ್ತಾರೆ, ಗೌರವ ಕೊಡ್ತಾರೆ. ಏನು ಆಗ್ತಿರ್ಬೇಕು, ಏನು ಚಮತ್ಕಾರ ಆಗುತ್ತಂತ. ಮಂತ್ರರು ಅದ್ಭುತ ಶಕ್ತಿ ಅದು. ಎಷ್ಟೋ ಮಂದಿ ಅಂತಾರೆ ಮಂತ್ರದಿಂದ ಮಾವಿನಕಾಯಿ ಉದುರುತ್ತದೆ ಅಂತ ತಿಳ್ಕೊಂಡು. ಮಂತ್ರದಿಂದ ಮಾವಿನಕಾಯಿ ಎಲ್ಲ ಎಲ್ಲ ಆಗ್ತದೆ. ನಾ ಹೇಳಿಲ್ಲ, ಮುತ್ತು ಉದುರ್ತಾವೆ, ಮಳಿ ಉದುರ್ತೈತಿ, ಅಗ್ನಿ ಉದುರ್ತೈತಿ, ಮತ್ತು ಇನ್ನೇನು ಬೇಕು? ಮಾವಿನಕಾಯಿ ಉದುರೋದು ಬಿಡು, ಹೌದಾ? ಏನು ಶ್ರದ್ಧಾ ಬೇಕಷ್ಟೇ. ಹೇಳಿದರು ನಾ ಮಾಡಬೇಕು, ಮಾಡಿದ್ರೆ ಆಗ್ತದ ಅನ್ನೋ ಶ್ರದ್ಧಾ ಮಾಡಿದ್ರೆ ಎಲ್ಲದಕ್ಕೂ ಮಂತ್ರದ. ಅದಕ್ಕೆ ಈ ವಿಷಯದೊಳಗೆ ನಿಮಗೆ ಯಾರಿಗೇನಾದರೂ ತೊಂದರೆ ಇತ್ತಪ್ಪ ಅಂದ್ರೆ ಒಂದು, ಬಟ್ ಒಂದಕ್ಕೆ ಒಬ್ರಿಗೆ ಒಂದೇ ಮಂತ್ರ. ಯಾಕಂದ್ರೆ 108 ಸಮಸ್ಯೆ ಅದ ನಿಮಗೆ, 108 ಸಮಸ್ಯೆ ಅದ, 108 ಮಂತ್ರ ಕೊಡಬೇಕಾಗತ್ತೆ. ನಿಮ್ಗೆ ಅಷ್ಟು ಮಾಡೋದು ಆಗೋದಿಲ್ಲ, ಅದನ್ನು ಮಾಡೋದಿಲ್ಲ, ಇದನ್ನು ಮಾಡೋದಿಲ್ಲ. ಅದಕ್ಕೆ ಒಂದು ಸಲಕ್ಕೆ ಒಂದೇ ಮಂತ್ರ, ಒಂದು ಸಮಸ್ಯೆ ಒಂದೇ ಪರಿಹಾರಾತ್ಮಕ ಮಂತ್ರ, ಅದನ್ನು ಮೊಯ್ತು ಬಂದು ಮತ್ತೊಂದು ಮಂತ್ರ ಹಿಂಗೆ. ಅದನ್ನು ಕೂಡ ಗುರುಗಳ ಒಂದು ಇದನ್ನು ನೀವು ತಗೋಬೋದಾಗಿದೆ ಸಹಾಯವನ್ನು ಅನ್ನೋ ಮಾತನ್ನು ಹೇಳಿ ಈಗ 10 ನಿಮಿಷ ಮೌನವಾಗಿ ಧ್ಯಾನ ಮಾಡೋಣ. ಟೈಮ್ ಐತೇನೋ? ಇಲ್ಲ, ಆಯ್ತು, ಬೇಡ, ಒಂದು ನಾಳೆ ಮಾಡಿಸ್ನಂತ ಧ್ಯಾನವನ್ನು ಮತ್ತು ಒಂದು ಅದ್ಭುತ ಪ್ರಾಣಾಯಾಮವನ್ನು. ಪ್ರಾಣಾಯಾಮದೊಳಗೆ ಇಷ್ಟು ಅದ್ಭುತ ಶಕ್ತಿ ಅದ, ಯೋಗದ ಒಂದು ಭಾಗ ಅದು ಪ್ರಾಣಾಯಾಮದೊಳಗೆ. ಬಾಡಿ ಹೀಟ್ ಆಗಿತ್ತಪ್ಪ ಅಂತಂದ್ರೆ ತಂಪು ಮಾಡ್ತಕ್ಕಂಥ ಪ್ರಾಣಾಯಾಮ ಅದಾವು, ಬಾಡಿ ತಂಪಾಗಿತ್ತಪ್ಪ ಅಂದ್ರೆ ಹೀಟ್ ಮಾಡ್ತಕ್ಕಂಥ ಪ್ರಾಣಾಯಾಮ ಅದಾವು. ಆ ಪ್ರಾಣಾಯಾಮ ಮಾಡಿದ್ರೆ ನಿದ್ದೆ ತನ್ನ ಮಾಡಿದ ಮುಗಿಸಿಕೊಂಡು ನಿದ್ದೆ ಬರ್ತದೆ. ಪ್ರಾಣಾಯಾಮದಿಂದ ನಿದ್ದೆ ಬರ್ತದ ತಕ್ಷಣ, ಮತ್ತು ಇಮ್ಮಿಡಿಯೇಟ್ಲಿ ಶ್ವಾಸಕೋಶ ಕ್ಲೀನ್ ಆಗ್ತದೆ. ಎಷ್ಟು ಅದ್ಭುತ ಚಮತ್ಕಾರಿಕ ಕ್ರಿಯೆಗಳದಾವೆ ಪ್ರಾಣಾಯಾಮದೊಳಗೆ. ಸೊ ಇನ್ನೂ 2-3 ದಿವಸ ಇರ್ತೀರಿ ಅಂತ ಕೊಂಡು ಹೇಳಿದಾರೆ ಡಾಕ್ಟರ್. ನಿಮಗೆ ಇನ್ನು ಅನೇಕ ಕಲಿಸೋದು, ಭಯಂಕರ ಕಲಿಸೋದದ, ಇಲ್ಲಿ ಭಯಂಕರ ತಿಳ್ಕೊಳ್ಳೋದದ. ನೋಡೋಣ ಎಷ್ಟು ಕಲಿಸ್ಲಿಕ್ಕಾಗುತ್ತೋ ಅದು ನೋಡೋಣ. ಈಗ 3 ಸಲ ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ನೇರವಾಗಿ ಕೂತ್ಕೊಳ್ಳಿ.